ಈ ಗಾದೆ ಮಾತು ಬಹಳ ಆಳವಾದ ಅರ್ಥವನ್ನು ಒಳಗೊಂಡಿದೆ. ಕಿಡಿ ಇಲ್ಲದೆ ಬೆಂಕಿ ಇಲ್ಲ, ಕಾರಣ ಇಲ್ಲದೆ ಜಗಳವಿಲ್ಲ ಎಂದರೆ ಯಾವುದೇ ಬೆಂಕಿ ಹೊತ್ತಿಕೊಳ್ಳಲು ಒಂದು ಸಣ್ಣ ಕಿಡಿಯಾದರೂ ಬೇಕು. ಅದೇ ರೀತಿ ಯಾವುದೇ ಜಗಳ ಅಥವಾ ಕಲಹ ಉಂಟಾಗಲು ಒಂದು ನಿರ್ದಿಷ್ಟ ಕಾರಣವಿರಬೇಕು ಎಂದರ್ಥ. ಇದು ಕೇವಲ ಜಗಳಗಳಿಗೆ ಮಾತ್ರವಲ್ಲದೆ ಯಾವುದೇ ಘಟನೆ ಅಥವಾ ಸಮಸ್ಯೆಯ ಮೂಲವನ್ನು ಅರ್ಥಮಾಡಿಕೊಳ್ಳಲು ನೆರವಾಗುತ್ತದೆ. ವಿವರಣೆ: ಈ ಗಾದೆಯು ನಮಗೆ ಎರಡು ಪ್ರಮುಖ ವಿಷಯಗಳನ್ನು ತಿಳಿಸುತ್ತದೆ. ಒಂದು, ಪ್ರತಿಯೊಂದು ಕ್ರಿಯೆಗೂ ಒಂದು ಪ್ರತಿಕ್ರಿಯೆ ಇರುತ್ತದೆ. ಬೆಂಕಿ ಒಂದು ಕ್ರಿಯೆ ಮತ್ತು ಅದನ್ನು ಪ್ರಾರಂಭಿಸಲು ಕಿಡಿ ಒಂದು ಪ್ರತಿಕ್ರಿಯೆ. ಅದೇ ರೀತಿ ಜಗಳ ಒಂದು ಕ್ರಿಯೆ, ಅದಕ್ಕೆ ಕಾರಣ ಒಂದು ಪ್ರತಿಕ್ರಿಯೆ. ಯಾವುದೇ ಘಟನೆ ಆಕಸ್ಮಿಕವಾಗಿ ನಡೆಯುವುದಿಲ್ಲ. ಅದರ ಹಿಂದೆ ಒಂದು ಪ್ರಚೋದನೆ ಅಥವಾ ಕಾರಣ ಇದ್ದೇ ಇರುತ್ತದೆ. ಎರಡು, ಮೂಲ ಕಾರಣವನ್ನು ಗುರುತಿಸುವ ಪ್ರಾಮುಖ್ಯತೆ. ಜಗಳಗಳು ಅಥವಾ ಸಂಘರ್ಷಗಳು ಉಂಟಾದಾಗ ಮೇಲ್ನೋಟಕ್ಕೆ ಕಾಣುವ ವಿಷಯಗಳಿಗಿಂತ ಆಳವಾಗಿ ಇರುವ ಮೂಲ ಕಾರಣವನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಒಂದು ಸಣ್ಣ ಕಿಡಿಯು ದೊಡ್ಡ ಬೆಂಕಿಯನ್ನು ಹೇಗೆ ಸೃಷ್ಟಿಸಬಲ್ಲದೋ ಹಾಗೆಯೇ ಒಂದು ಸಣ್ಣ ಭಿನ್ನಾಭಿಪ್ರಾಯ, ತಪ್ಪು ತಿಳುವಳಿಕೆ ಅಥವಾ ಅಸಮಾಧಾನ ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ದೈನಂದಿನ ಜೀವನದಲ್ಲಿ ಅನ್ವಯ. ಈ ಗಾದೆಯನ್ನು ನಮ್ಮ ದೈನಂದಿನ ಜೀವನದ ಹಲವು ಸನ್ನಿವೇಶಗಳಿಗೆ ಅನ್ವಯಿಸಬಹುದು. ವೈಯಕ್ತಿಕ ಸಂಬಂಧಗಳು, ಸ್ನೇಹಿತರು, ಕುಟುಂಬದ ಸದಸ್ಯರು ಅಥವಾ ಸಹೋದ್ಯೋಗಿಗಳ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾದಾಗ ಕೋಪಗೊಳ್ಳುವ ಬದಲು ಜಗಳಕ್ಕೆ ಮೂಲ ಕಾರಣವೇನೆಂದು ಅರಿಯಲು ಪ್ರಯತ್ನಿಸಬೇಕು. ಅದು ತಪ್ಪು ಸಂವಹನವಾಗಿರಬಹುದು, ಅಪೇಕ್ಷೆಗಳ ಭಿನ್ನತೆಯಾಗಿರಬಹುದು ಅಥವಾ ಯಾವುದಾದರೂ ಅಸಮಾಧಾನವಾಗಿರಬಹುದು. ಸಾಮಾಜಿಕ ಮತ್ತು ರಾಜಕೀಯ ಸಮಸ್ಯೆಗಳು. ಸಮಾಜದಲ್ಲಿ ಅಥವಾ ರಾಜಕೀಯದಲ್ಲಿ ಸಮಸ್ಯೆಗಳು ಅಥವಾ ಆಂದೋಲನಗಳು ಉಂಟಾದಾಗ ಅದರ ಹಿಂದಿನ ಮೂಲಭೂತ ಕಾರಣಗಳನ್ನು, ಉದಾಹರಣೆಗೆ ಅನ್ಯಾಯ, ಆರ್ಥಿಕ ಅಸಮಾನತೆ, ತಾರತಮ್ಯ ಅರ್ಥಮಾಡಿಕೊಳ್ಳಬೇಕು. ಆ ಕಾರಣಗಳನ್ನು ನಿವಾರಿಸಿದರೆ ಮಾತ್ರ ಶಾಶ್ವತ ಪರಿಹಾರ ಸಾಧ್ಯ. ಸಮಸ್ಯೆ ಪರಿಹಾರ. ಯಾವುದೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಾಗ ಸಮಸ್ಯೆಯ ಸ್ವರೂಪಕ್ಕಿಂತ ಅದರ ಮೂಲ ಕಾರಣವನ್ನು ಕಂಡುಕೊಳ್ಳುವುದು ಹೆಚ್ಚು ಪರಿಣಾಮಕಾರಿ. ಕೇವಲ ಲಕ್ಷಣಗಳಿಗೆ ಚಿಕಿತ್ಸೆ ನೀಡುವ ಬದಲು ರೋಗದ ಮೂಲಕ್ಕೆ ಚಿಕಿತ್ಸೆ ನೀಡಿದಂತೆ. ಒಟ್ಟಾರೆ ಈ ಗಾದೆಮಾತು ನಮಗೆ ಯಾವುದೇ ಘಟನೆ ಅಥವಾ ಸಮಸ್ಯೆಯು ಕಾರಣವಿಲ್ಲದೆ ಸಂಭವಿಸುವುದಿಲ್ಲ ಎಂಬ ಜ್ಞಾನವನ್ನು ನೀಡುತ್ತದೆ. ಇದು ನಮ್ಮಲ್ಲಿ ವಿವೇಚನೆ, ಸಹಾನುಭೂತಿ ಮತ್ತು ಸಮಸ್ಯೆಗಳ ಮೂಲವನ್ನು ಅರಿಯುವ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಆದ್ದರಿಂದ ಯಾವುದೇ ಕಲಹ ಅಥವಾ ಭಿನ್ನಾಭಿಪ್ರಾಯ ಉಂಟಾದಾಗ ಕಿಡಿಯಿಲ್ಲದೆ ಬೆಂಕಿಯಿಲ್ಲ, ಕಾರಣ ಇಲ್ಲದೆ ಜಗಳವಿಲ್ಲ ಎಂಬುದನ್ನು ನೆನಪಿಸಿಕೊಂಡು ಮೂಲ ಕಾರಣವನ್ನು ಹುಡುಕಿ ಅದನ್ನು ಪರಿಹರಿಸಲು ಪ್ರಯತ್ನಿಸುವುದು ವಿವೇಕಯುತ ಮಾರ್ಗ.